Shri Junjappa Swami ದೇವರ ಜಾತ್ರಾ ಮಹೋತ್ಸವ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ. ಸ್ಥಳ ಮೇದಿಹಳ್ಳಿ, ಅಮೃತಾಪುರ ಹೋಬಳಿ, ತರೀಕೆರೆ ತಾಲೂಕು. ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ, ರಾತ್ರಿ ಎಂಟು ಮೂವತ್ತಕ್ಕೆ ಶ್ರೀ ಜುಂಜಪ್ಪ ದೇವರ ಗದ್ದಿಗೆ ಪ್ರವೇಶ ಹಾಗೂ ಕಲಶೋತ್ಸವ. ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಬೆಳಿಗ್ಗೆ ಸರಿಸುಮಾರು ಏಳು ಗಂಟೆಯಿಂದ ಜಾತ್ರಾ ಮಹೋತ್ಸವ. ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಶ್ರೀ ಬಸವೇಶ್ವರ ಸ್ವಾಮಿ, ಶ್ರೀ ಹಟ್ಟಿಲಕ್ಕಮ್ಮ ದೇವಿ, ಶ್ರೀ ಜುಂಜಪ್ಪ ಸ್ವಾಮಿ, ಶ್ರೀ ತಿಮ್ಮಪ್ಪ ಸ್ವಾಮಿ, ಶ್ರೀ ಕ್ಯಾತಲಿಂಗೇಶ್ವರ ಸ್ವಾಮಿಯ ದೇವರುಗಳ ಉತ್ಸವ. ನಿಮ್ಮ ಹೆಸರೇನು?
ಹಾಂ, ನಮ್ಮ ಹೆಸರು ಕಾಳಿರಪ್ಪ ಅಂತ.
ನಿಮ್ಮ ಹೆಸರು? ಕಾಳಿರಪ್ಪ ಅಂತ.
ಹಾಂ, ಲಿಂಗಪ್ಪ ಪೂಜಾರಿ ಕಾಳಿರಪ್ಪ ಅಂತ.
ಇಲ್ಲಿ ಸ್ವಾಮಿಯ ವಿಶೇಷತೆ ಏನು?
ಸರ್ಪ ಸರ್ಪಣ್ಣಗಳು ಮಕ್ಕಳ ಫಲ ಮಾಡಿಸ್ತವು, ಏನಾದ್ರು ಕೈ ಕಿಟೋಟ ಮಾಡಿಸ್ತವು, ಇವೆಲ್ಲ ವೈನಾಗ್ತವ್ರಿ.
ಹಾ, ಅಂದ್ರೆ ನೀವಿಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ?
ನಾವು ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ. ಅಂದ್ರೆ ನಿಮಗೆ ಇಲ್ಲಿ ಸ್ವಾಮಿ ಪೂಜೆ ಮಾಡ್ದಾಗಿಂದ ನಿಮ್ಗೆ ಆಗಿರೋ ಅನುಭವ ಏನು?
ನಮಗೆ ಏನಿಲ್ಲ, ನಮಗೆ ಆರೋಗ್ಯ ಕೊಡ್ತಾನೆ ಅಷ್ಟೇ.
ಆರೋಗ್ಯ ಕೊಟ್ಟಿದ್ದಾನೆ
ಹ್ಞೂ, ಬಂದವರಿಗೆ ಬಂದಂಥ ಭಕ್ತರಿಗೆ ಪರಿಹಾರ ಆಯ್ತು, ಕಷ್ಟ ಪರಿಹಾರ ಆಯ್ತು.
ಬಂದು ರೋಗಿಗಳಿಗೆ ಅವರಿಗೆ ಪರಿಹಾರ ಆಯಿತು. ಕಷ್ಟ ಪರಿಹಾರ ಮಾಡಿರೋದು ಜುಂಜಪ್ಪ.
ಜುಂಜಪ್ಪ. ಅಂದ್ರೆ ಈಗ ಸ್ವಾ ದೇವಸ್ಥಾನ ದೇವ್ರ ಮುಂದಗಡೆ ಈಗ ಅದು ಕರ್ಪೂರ ಮತ್ತೆ ಬತ್ತಿ ಅದನ್ನೆಲ್ಲ ತ ಇಟ್ಕೊಂಡು ತಲೆ ಮೇಲೆ ಸುತ್ತರಿತಾರಲ್ಲ, ಅದು ಏಂತಕ್ಕೆ?
ಅದು ಅರಕೆ ಮಕ್ಕಳು ಪಾಲ್ದಾರು ಅರಕೆ ಮಾಡ್ಕೊಂಡರು, ಅವ್ರಿಗೆ ಕಷ್ಟ ಏನಾದ್ರು ಒಂದು ಕಷ್ಟ ಬಂದಿರ್ತೈತಿ, ನಾವು ಒಂದೊತ್ತಿದ್ದು ದುಗ್ಲ ವರ್ಷ ಅರಕೆ ಮಾಡ್ಕೊಂಡಿರ್ತಾರೆ, ಮಕ್ಕಳಿಗೆ ಅರಕೆ ಮಾಡ್ಕೊಂಡಿರ್ತಾರೆ ಅವರೆಲ್ಲ.
ಆ ದುಗ್ಗು ಸೇವೆ ಅದು. ಉಪವಾಸ ಬಂದು ದುಗ್ಲು ಬರ್ತದೆ
ಅಂದ್ರೆ ಅದು ಉಪವಾಸ ಹೊತ್ಕೊಂಡು ಅದಕ್ಕೆ ದುಗ್ಲ ಸೇವೆ ಅಂತ ಕರಿತೀರಾ?
ಮಾಡಿ ನಮ್ಮ ಕಷ್ಟ ಪರಿಹಾರ ಮಾಡಪ್ಪ ಅಂತ ಬೇಡ್ಕೊಂತಾರೆ ಅವರು.
ಆಮೇಲೆ ಕಿವಿ ಸೋರೋದು
ಕಿವಿ ತೆರೆದಂಗೆ ಆಗೋದು.
ಅಂದ್ರೆ ಅದು ಪ್ರತಿ ವರ್ಷ ನಡೆಯುತ್ತಾ, ವರ್ಷ ವರ್ಷ ನಡೆಸ್ತಾರ ಅದು?
ಪ್ರತಿ ಸೋಮ ಸೋಮವಾರ
ಸೋಮ ಸೋಮವಾರ ಪೂಜೆ, ಪ್ರತಿ ವರ್ಷ ಜಾತ್ರೆ,
ಪ್ರತಿ ಪ್ರತಿ ವರ್ಷ ಜಾತ್ರೆ,
ಜಾತ್ರೆ.
ಪ್ರತಿ ವರ್ಷ ಜಾತ್ರೆ, ಸೋಮ ಸೋಮವಾರ ಪೂಜೆ ಆಗುತ್ತೆ.
ಪ್ರತಿ ಸೋಮವಾರ ಇಲ್ಲಿ ಎಲ್ಲ ಪೂಜೆ ಎಲ್ಲ ನಡೆಯುತ್ತೆ.
ಹ್ಞೂ, ನಡಿ.
ಅಂದ್ರೆ ಇಲ್ಲಿ ಎಷ್ಟು ಗ್ರಾಮಕ್ಕೆ ಸೇರ್ಪಡೆಯಾಗಿದೆ ದೇವಸ್ಥಾನ?
ಇದೇ ಎಲ್ಲಿ ಸೇರ್ಪಡೆ ಆಗಿಲ್ರಿ.
ಎಲ್ಲೂ ಸೇರ್ಪಡೆ ಆಗಿಲ್ಲ. ಅಂದ್ರೆ ಸುತ್ತ ಯಾವ ಜನ ಆದ್ರೂ ಬಂದು
ಹಾಂ,
ಎಲ್ಲರೂ ಬರ್ಬೋದು.
ಯಾವುದೇ ಒಂದು ಜಾತಿ ಭೇದ ಕುಲ ಯಾವುದು ಇಲ್ಲ,
ಎಲ್ಲ ಎಲ್ಲ ಭಕ್ತರು ಬರ್ತಾರೆ. ಅದೇ ಅದೇನಿಲ್ಲ,
ಜಾತಿ ಭೇದ ಏನಿಲ್ಲ.
ಯಾವುದು ಇಲ್ಲ.
ತಡೆ ತಡೆಯಮ್ಮ, ತಡೆಯಮ್ಮ, ಒಂದು ನಿಮಿಷ ತಡೆಯಮ್ಮ,
ಅದೇನಿಲ್ಲ. ಆ ಊರೇ ಬರ್ಬೇಕು ಇವರೇ ಬರ್ಬೇಕು ಅನ್ನೋದು ಅದೇನಿಲ್ಲ.
ಹ್ಞೂ ತಡ್ರಿ. ಎಲ್ಲ ಜಾತಿಗೂ ಒಳಗಾಗಿರೋದು ಜುಂಜಪ್ಪ,
ಜುಂಜಪ್ಪ.
ಸರ್ಪಗಳು ಯಾರಿಗಾರ ಬರಲಿ, ಎಲ್ಲ ಪರಿಹಾರ ಆಗ್ತದೆ.
ಜಾತಿ ಭೇದ ಇಲ್ಲ.
ಸರಿ.
ಏ, ಇದು ಯಾವ್ದು ಮೇದಿಹಳ್ಳಿದು? ಅಂದ್ರೆ ಪ್ರತಿ ವರ್ಷ ಜುಂಜಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬರುತ್ತಾ?
ಹಾ, ಅದ್ ಬಂದೇ ಕಳ್ಸಿ.
ಅಂದ್ರೆ ಈ ದೇವ್ರು ಕರ್ಕೊಂಬಂದೇನೆ ಜುಂಜಪ್ಪ ಸ್ವಾಮಿಗೆ ಕಳಸನ ಏರ್ಸೋದು.
ಈ ದೇವ್ರ ಮುಖಾಂತರನೇ ಊರೊಳಗೆ ಹೋಗೋದು, ಸಂಜೆನೆ ಹೋಗೋದು, ಯಾರು ಇರಲ್ಲ ನೈಟ್ ಇಲ್ಲಿ. ನಾಳೆ ಉತ್ಸವ.
ಅಂದ್ರೆ ರಾತ್ರಿ ಯಾರು ಇರಲ್ಲ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಯಾಕೆ?
ಏನಪ್ಪ, ಸಂಜೆ ಎಷ್ಟೊತ್ತಾಗ್ಲಿ ಹೋಗ್ಲೇಬೇಕು, ಯಾರು
ಯಾರು ಇರಲ್ಲ.
ಯಾವಾಗಲೂ ಹಂಗೇನೆ. ರಸ್ತೆ ದೇವ್ರ ಊರೊಳಗೆ ಹೋಗ್ತಿರೋದು, ಯಾರು ಆಟ ಆಗಿಲ್ಲ. ಯಾವ್ರಪ್ಪ? ಯಾವ್ರಮ್ಮ?
ನಮ್ದು ನಮಸ್ಕಾರ.